ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಈ ಒಂದು ಶನಿ ಕಾಟದಿಂದ ಕೆಲವರು ತುಂಬಾ ನರಳಾಡ್ತಾ ಇರ್ತಾರೆ. ಹಾಗೆ ಅದು ಶನಿ ಕಾಟ ಅಂತ ಗೊತ್ತಾಗದೆ ಕೂಡ ಅನುಭವಿಸ್ತಾ ಇರೋರು ತುಂಬ ಜನ ಇರ್ತಾರೆ. ಅದೆಲ್ಲವೂ ಕೂಡ ಈ ಒಂದು ಪರಿಹಾರಕ್ಕೆ ಒಂದು ಶುಭ ಸಮಯ, ಒಂದು ಶುಭ ದಿನ ಅಂತ ಬಂದಿದೆ. ಅದು ಈ ಒಂದು ಶ್ರಾವಣ ಮಾಸದ ಕೊನೆಯ ದಿನ, ಶ್ರಾವಣ ಮಾಸದ ಕೊನೆಯ ಶನಿವಾರ ಆಗಿರ್ತಕ್ಕಂತಹ ಈಗ ಬರ್ತಾ ಇರುವಂಥ ಶನಿವಾರ ಅಂದಿನ ದಿನ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅಂದರೆ ಒಂದು ವಿಶೇಷ ದಿನ ಅಂತ ಹೇಳಲಾಗುತ್ತೆ. ಕೆಟ್ಟದನ್ನು ಹೋಗಲಾಡ್ಸೋದಕ್ಕೂ ಕೂಡ ಹಾಗೆ ಕೆಟ್ಟದನ್ನು ಬರ್ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ದಿನ ಅಂತ ಹೇಳಲಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಶನಿ ಕಾಟ ಇತ್ತು, ಶನಿ ಬಾಧೆ ಇತ್ತು, ನಮ್ಮ ಜಾತಕದಲ್ಲಿ ಶನಿ ಸ್ಥಾನ ಅಶುಭವಾಗಿತ್ತು ಅಂತ ಹೇಳಿದ್ರೆ ಅದೆಲ್ಲದಕ್ಕೂ ಒಂದು ಈ ಒಂದು ಶನಿವಾರದ ದಿನ ಅಮಾವಾಸ್ಯೆಯನ್ನು ನಾವು ಮಾಡೋದ್ರಿಂದ ನಮಗೆ ಶನಿ ಕಾಟದಿಂದ ಮುಕ್ತಿಯನ್ನು ಹೊಂದ್ಬೋದು. ಶನಿವಾರದ ದಿನ ಅಮಾವಾಸ್ಯೆ ಬಂದರೆ ಅದನ್ನು ಶನಿ ಅಮಾವಾಸ್ಯೆ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಈಗ ಶ್ರಾವಣ ಮಾಸದ ಕೊನೆಯ ದಿನ ಬಂದಿರೋದ್ರಿಂದ ಇನ್ನೂ ವಿಶೇಷ ಫಲಗಳನ್ನು ಆ ಒಂದು ಶನಿದೇವರು ನೀಡ್ತಾ ಹೋಗ್ತಾನೆ. ಹಾಗಾದರೆ ಈ ಒಂದು ಶನಿ ಅಮಾವಾಸ್ಯೆ ಅನ್ನೋದು ಯಾವ ಸಮಯದಲ್ಲಿ ಶುರುವಾಗಿ ಯಾವ ಸಮಯಕ್ಕೆ ಕೊನೆಗೊಳ್ಳುತ್ತೆ, ನಾವು ಹೇಗೆಲ್ಲ ಶನಿದೇವರನ್ನು ಆರಾಧನೆ ಮಾಡಬೇಕು, ಯಾವ್ಯಾವ ಮಾರ್ಗಗಳನ್ನು ಅನುಸರಿಸಿ ನಾವು ಶನಿದೇವರ ಕೃಪೆಗೆ ಪಾತ್ರರಾಗಬೇಕು ಅನ್ನೋದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮೊದಲಿಗೆ ಈ ಒಂದು ಶನಿ ಅಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ನೋಡೋದಾದರೆ, ಈ ಒಂದು ಶನಿ ಅಮಾವಾಸ್ಯೆಯ ತಿಥಿ ಮೊದಲಿಗೆ ಶುರುವಾಗುವಂಥದ್ದು ಆಗಸ್ಟ್ 22ನೇ ತಾರೀಕು ಬೆಳಗ್ಗೆ 11:55 ಅಂದರೆ ಶುಕ್ರವಾರದ ದಿನ ಶುರುವಾಗುತ್ತೆ, ಅಂದರೆ ನಾಳೆಯ ದಿನ. ಹಾಗೆ ಇದು ಕೊನೆಗೊಳ್ಳುವಂಥದ್ದು ಆಗಸ್ಟ್ 23ನೇ ತಾರೀಕು ಶನಿವಾರ ಬೆಳಗ್ಗೆ 11:35. ನಮಗೆ ಸೂರ್ಯೋದಯಕ್ಕೆ ಈ ಒಂದು ಅಮಾವಾಸ್ಯೆಯ ತಿಥಿ ಲಭ್ಯವಾಗಿರೋದ್ರಿಂದ ನಾವು ಈ ಒಂದು ಅಮಾವಾಸ್ಯೆನ ಶನಿವಾರದ ದಿನ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ನಮಗೇನೇ ದೋಷ ಇತ್ತು ಅಂತ ಹೇಳಿದ್ರು ಅದೆಲ್ಲ ಪರಿಹಾರವನ್ನು ನಾವು ಶನಿವಾರದ ದಿನಕ್ಕೆ ಮಾಡಬೇಕಾಗತ್ತೆ. ಹಾಗೆ ನಾ ಹೇಳ್ದಂಗೆ ಶನಿವಾರದ ಬೆಳಗ್ಗೆ ಅಂದರೆ ಶನಿವಾರದ ಸೂರ್ಯೋದಯಕ್ಕೆ ನಿಮಗೆ ಅಮಾವಾಸ್ಯೆಯ ತಿಥಿ ಸಿಕ್ಕಿರೋದ್ರಿಂದ ನಮಗೆ ಪೂರ್ತಿ ದಿನ ಅಮಾವಾಸ್ಯೆ ಲೆಕ್ಕದಲ್ಲೇ ಇರುತ್ತೆ. ಇದು ಶುಕ್ರವಾರದ ದಿನ ಪೂರ್ತಿ ದಿನ ಅಮಾವಾಸ್ಯೆ ಇದ್ದರೂ ಕೂಡ ಬೆಳಗ್ಗೆ ಸೂರ್ಯೋದಯಕ್ಕೆ ಸಿಗದೇ ಇರುವ ಕಾರಣ ಅಂದಿನ ದಿನ ಅಮಾವಾಸ್ಯೆ ಅಂತ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಒಂದು ಶ್ರಾವಣ ಮಾಸದ ಕೊನೆಯ ದಿನ ಶನಿವಾರದ ದಿನ ಅಮಾವಾಸ್ಯೆ ಬಂದಿದೆ, ಅದೇ ಶನಿ ಅಮಾವಾಸ್ಯೆ. ಇನ್ನು ಈ ಒಂದು ಶನಿ ಅಮಾವಾಸ್ಯೆ ದಿನ ಯಾವ್ಯಾವೆಲ್ಲ ತೊಂದರೆಗಳಿಗೆ ಪರಿಹಾರ ಮಾಡ್ಕೊಳ್ಬೋದು ಅಂತ ಹೇಳೋದಾದರೆ, ನಮಗೆ ಮುಖ್ಯವಾಗಿ ಅಂತಂದರೆ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಎದುರಿಸ್ತಾ ಇರೋಂಥ ಸಮಸ್ಯೆ ಅಂತ ಹೇಳಿದ್ರೆ ಆರ್ಥಿಕ ಸಮಸ್ಯೆ, ಅಂದರೆ ಹಣಕಾಸಿನ ಸಮಸ್ಯೆ. ಅದು ನೀವು ಬೇರೆಯವ್ರಿಗೆ ದುಡ್ಡು ಕೊಟ್ಟು ಅದು ನಿಮಗೆ ತಿರುಗಿ ಬರದೇ ಇರೋ ಸಮಸ್ಯೆ ಆಗಿರ್ಬೋದು, ಅಥವಾ ನೀವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಏನೋ ಒಂದಕ್ಕೆ ನೀವು ಸೇವಿಂಗ್ಸ್ ಮಾಡೋಣ ಅಂತ ಹೋದಾಗಲೇ ಕೂಡ ಯಾವುದೋ ಒಂದು ಖರ್ಚು ಎದುರಾಗಿ ಬಂದು ನಿಂತ್ಕೊಂಡಿರುತ್ತೆ. ಈ ಥರ ಸಮಸ್ಯೆ ಇರೋರು ಕೂಡ.
ಹಾಗೆ ನೀವು ಕೆಲಸ ಮಾಡ್ತಾ ಇರ್ತೀರಲ್ಲ, ಆ ಒಂದು ಜಾಗದಲ್ಲಿ ನಿಮ್ಮ ಜೊತೆ ಕೆಲಸ ಮಾಡೋರಾಗಿರ್ಬೋದು, ಅಥವಾ ನಿಮ್ಮ ಮೇಲಧಿಕಾರಿ ಆಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರು, ನೆಂಟರು, ಬಂಧು ಬಳಗ, ಫ್ರೆಂಡ್ಸು ಯಾರು ಬೇಕಾರಾಗಿರಲಿ, ಸುಖ ಸುಮ್ಮನೆ ನಿಮಗೆ ಅವಮಾನ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ ನಿಮ್ಗೆ ಅವಮಾನ ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ಎಲ್ಲರ ಮುಂದೆ ನಿಮ್ಗೊಂಥರ ಅವಮಾನ ಆಗ್ತಾ ಇರುತ್ತೆ. ಹಾಗೆ ಅದೊಂದು ಸಮಸ್ಯೆ. ಆಮೇಲೆ ಎಲ್ಲವೂ ಸರಿ ಇರುತ್ತೆ, ನೀವು ಚೆನ್ನಾಗಿ ಆಹಾರಗಳನ್ನ ತಗೊಳ್ತಾ ಇರ್ತೀರಾ, ಚೆನ್ನಾಗಿ ನಿದ್ರಿಸ್ತಾ ಇರ್ತೀರಾ, ಆದರೂ ಕೂಡ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ. ಏನೋ ಒಂದು ರೀತಿ ಆರೋಗ್ಯ ಒಂದಲ್ಲ ಒಂದು ರೀತಿಲಿ ಕೈ ಕೊಡ್ತಾ ಇರುತ್ತೆ. ನೀವು ಡಾಕ್ಟ್ರ್ ಹತ್ರ ಹೋಗಿ ಎಲ್ಲ ಒಂದು ಚೆಕ್ ಮಾಡಿಸಿದ್ರು ಕೂಡ ಅದು ಕೂಡ ಎಲ್ಲ ಏನೂ ತೊಂದರೆ ಇಲ್ಲ ಅಂತ ಬರುತ್ತೆ. ಆದರೂ ನೀವು ದೈಹಿಕವಾಗಿ ಒಂಥರ ಸಮಸ್ಯೆನ ಎದುರಿಸ್ತಾ ಇರ್ತೀರಾ ಒಂದು. ಆಮೇಲೆ ಇನ್ನೊಂದು ಅಂದರೆ ಮಾನಸಿಕವಾಗಿ ಒಂದು ರೀತಿ ಕಿರುಕುಳ ಆಗ್ತಾ ಇರುತ್ತೆ. ನಿಮಗೆ ಗೊತ್ತಾಗ್ತಿರಲ್ಲ, ಎಲ್ಲವೂ ಸರಿ ಇರುತ್ತೆ, ಆದರೂ ಕೂಡ ಏನೋ ಒಂಥರ ಮನಸ್ಸಿಗೆ ತಳಮಳ ಆಗ್ತಿರುತ್ತೆ. ಒಂದು ಶಾಂತಿ, ಒಂದು ನೆಮ್ಮದಿ ಅನ್ನೋದು ಖಂಡಿತ ನಿಮಗೆ ಇರೋದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳು ಏನಿದೆ ಅಲ್ವಾ, ಇದೆಲ್ಲದಕ್ಕೂ ಕೂಡ ಒಂದು ಶನಿ ಪ್ರಭಾವ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಈ ರೀತಿಯ ಸಮಸ್ಯೆಗಳನ್ನ ನಾವು ನಮ್ಮ ಜೀವನದಲ್ಲಿ ಎದುರಿಸ್ತಾ ಇರ್ತೀವಿ. ಬೇರೆ ಸಮಸ್ಯೆ ಕೂಡ ಇರುತ್ತೆ, ಆದರೆ ನಾನು ಹೇಳಿರುವಂಥ ಸಮಸ್ಯೆಗಳು ಹೆಚ್ಚಾಗಿ ಇತ್ತು, ಪದೇ ಪದೇ ಆಗ್ತಾ ಇತ್ತು ಅಂತ ಹೇಳಿದ್ರೆ ಇದಕ್ಕೆ 100% ನಿಮ್ಮ ಜಾತಕದಲ್ಲಿ ಒಂದು ಶನಿಯ ಸ್ಥಾನ ಅಶುಭದಲ್ಲಿರುತ್ತೆ, ಕೆಟ್ಟ ಸ್ಥಾನದಲ್ಲಿರುತ್ತೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ಈ ಒಂದು ಬರುವಂಥ ಆಗಸ್ಟ್ 23ನೇ ತಾರೀಕು ಶನಿವಾರ ಒಂದು ಶನಿದೇವರ ಆರಾಧನೆಯನ್ನು ಮಾಡೋದ್ರಿಂದ, ಹೇಗೆ ಯಾವ ರೀತಿ ಪೂಜೆ ಮಾಡೋದ್ರಿಂದ ಈ ಒಂದು ಸಮಸ್ಯೆಗಳಿಂದ ಮುಕ್ತಿಗೊಳ್ಬೋದು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನೀವು ಶನಿ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯ ಹತ್ತಿರ ಇರತಕ್ಕಂತಹ ಒಂದು ಶನಿದೇವರ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು, ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತಲ್ಲ ಅದಕ್ಕೆ ಹೋದ್ರಂತೂ ತುಂಬಾ ಒಳ್ಳೆಯದು. ನೀವು ಶನಿ ಕಾಟದಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ, ಶನಿದೇವರ ಆಶೀರ್ವಾದ ಬೇಕು ಅಂತ ಹೇಳಿದ್ರೆ ನೀವು ಆಂಜನೇಯನನ್ನು ಸ್ಮರಣೆ ಮಾಡಬೇಕಾಗತ್ತೆ, ಆಂಜನೇಯ ದೇವರಿಗೆ ನಡ್ಕೊಳ್ಬೇಕಾಗತ್ತೆ. ಇದು ಯಾಕೆ ಅನ್ನೋದನ್ನು ನಾನು ಇನ್ನೊಮ್ಮೆ ಯಾವಾಗಲಾದ್ರೂ ಹೇಳ್ತೀನಿ. ಈ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ನೀವು ಆಂಜನೇಯ ಸ್ವಾಮಿ ದೇವರಿಗೆ ನಡ್ಕೊಳ್ಳೋದ್ರಿಂದ ನಿಮಗೆ ಶನಿ ಒಂದು ಕೆಟ್ಟ ಪ್ರಭಾವ ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಹಾಗಾಗಿ ನಿಮ್ಮ ಮನೆಯ ಸುತ್ತಮುತ್ತಲು ಅಥವಾ ನೀವು ಎಲ್ಲಿರ್ತೀರಾ, ಬೇರೆ ಊರುಗಳಿಗೆ ಹೋಗಿರ್ತೀರೋ, ಎಲ್ಲಿರ್ತೀರಾ, ಅಲ್ಲಿ ಸುತ್ತಮುತ್ತಲು ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ ನೀವು ಮೊದಲೇ ನೋಡಿ ಇಟ್ಕೊಳ್ಳಿ. ಆಮೇಲೆ ನಾ ಹೇಳಿದ್ದು ಕೆಲವ್ರಿಗೆ ಈಗ ಸಾಡೆ ಸಾತ್ ನಡೀತಾ ಇರುತ್ತೆ ಕೆಲವು ರಾಶಿಗಳಿಗೆ, ಹಾಗೆ ಕೆಲವ್ರಿಗೆ ಅಷ್ಟಮ ಶನಿ ನಡೀತಾ ಇರುತ್ತೆ. ಒಟ್ಟಿನಲ್ಲಿ ಜಾತಕದಲ್ಲಿ ಒಂದು ಅಶುಭ ಸ್ಥಾನದಲ್ಲಿ, ಕೆಟ್ಟ ಸ್ಥಾನದಲ್ಲಿ ಶನಿ ಇರುತ್ತೆ. ಹಾಗೆ ಯಾವುದೇ ರೀತಿ ಒಂದು ಶನಿ ಪ್ರಭಾವ, ಕೆಟ್ಟ ಪ್ರಭಾವ ಇಲ್ಲದೇ ಇರೋರು ಕೂಡ ಈ ಒಂದು ನಾನು ಹೇಳೋ ಪರಿಹಾರವನ್ನು ಖಂಡಿತ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ಮೊದಲಿಗೆ ನೀವು ಅಂಗಡಿಯಿಂದ ಎಳ್ಳೆಣ್ಣೆನ ತೊಗೊಂಡು ಬರಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಎಳ್ಳಿಂದ ಮಾಡಿರ್ತಾರಲ್ಲ ಎಣ್ಣೆ, ಎಳ್ಳೆಣ್ಣೆ ಅಂತ ನಿಮ್ಗೆ ರೆಡಿಮೇಡಾಗಿ ಸಿಕ್ಕತ್ತೆ, ಎಲ್ಲ ಅಂಗಡಿಗಳಲ್ಲೂ ಸಿಕ್ಕತ್ತೆ. ಅದನ್ನು ತೊಗೊಂಡು ಬರಬೇಕಾಗತ್ತೆ. ಯಾವಾಗ ಅಂತಂದರೆ ನಾಳೆನೇ ತಂದಿಟ್ಕೊಳ್ಬೇಕಾಗತ್ತೆ. ಶುಕ್ರವಾರದ ದಿನ ಆಗಸ್ಟ್ 22ನೇ ತಾರೀಕು ತಂದಿಟ್ಕೊಂಡು ಅದನ್ನು ಹಾಗೆ ಮನೆಯಲ್ಲಿ ಇಟ್ಕೊಳ್ಳಿ.
ಅದನ್ನು ನೀವು ದೇವಸ್ಥಾನಕ್ಕೆ ಕೊಡಬೇಕಾಗತ್ತೆ. ಯಾವಾಗ? ಶನಿವಾರ. ಆದರೆ ಏನಪ್ಪ ಇದರಲ್ಲೇ ಇರೋದು ಅಂದರೆ, ನೀವು ಡೈರೆಕ್ಟಾಗಿ ಹಾಗೆ ತೊಗೊಂಡೋಗಿ ಕೊಟ್ಟರೆ ಅದರಲ್ಲಿ ಪ್ರಯೋಜನ ಇರೋದಿಲ್ಲ ಅಷ್ಟೊಂದಾಗಿ. ಹೇಗೆ ಕೊಡಬೇಕಂತಂದರೆ, ನೀವು ಶುಕ್ರವಾರ ತಂದಿಟ್ಕೊಂಡಿರ್ತೀರಲ್ವ, ಮರುದಿನ ಅಂದರೆ ಶನಿವಾರದ ಬೆಳಗ್ಗೆ ನೀವು ಎದ್ದು ಮುಖವನ್ನು ಕೂಡ ತೊಳಿಬಾರ್ದು. ಮುಖವನ್ನು ತೊಳೆದೇ ಈ ಒಂದು ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕಂತಂದರೆ, ಒಂದು ಪ್ಲಾಸ್ಟಿಕ್ ಡಬ್ಬಿ ತಗೊಳ್ಳಿ ಅಥವಾ ಬಾಟಲ್ ತಗೊಳ್ಳಿ, ಅದನ್ನು ತಗೊಂಡು ಶುದ್ಧವಾಗಿರಬೇಕು. ಅದನ್ನು ತಗೊಂಡು ನೀವು ಏನು ಒಂದು ಎಣ್ಣೆನ ತಗೊಂಡು ಬಂದಿರ್ತೀರ, ಎಳ್ಳೆಣ್ಣೆನೇ ತರಬೇಕು, ನೆನ್ಪಿಟ್ಕೊಳ್ಳಿ. ಅದೇನು ತಂದಿರ್ತೀರಲ್ವ ಅದನ್ನು ಆ ಒಂದು ಡಬ್ಬಿಗೆ ಅಥವಾ ಬಾಟಲ್ಗೆ ಏನು ಇಟ್ಕೊಂಡಿರ್ತೀರ ಒಂದು ಕಂಟೈನರು, ಅದು ದೇವಸ್ಥಾನಕ್ಕೆ ಕೊಡೋದಕ್ಕೆ ತೊಗೊಂಡೋಗಿ ಕೊಡ್ತೀರಲ್ಲ ಅದು ಕವರ್ಗೆಲ್ಲ ಹಾಕಬೇಡಿ. ಸೊ ಈ ರೀತಿ ಒಂದು ಡಬ್ಬಿಗೆ ಆ ಒಂದು ಎಣ್ಣೆನ ಅದಕ್ಕೆ ಫುಲ್ಲು ಹಾಕ್ಕೊಳ್ಳಿ. ಎಷ್ಟಾದರೂ ಕ್ವಾಂಟಿಟಿ ತೊಗೊಂಡು ಬನ್ನಿ, ನಿಮ್ಮ ಅನುಕೂಲ, ನಿಮ್ಮ ಶಕ್ತಿ, ನಿಮ್ಮ ಇಷ್ಟ. ಕಾಲು ಲೀಟ್ರು, 100 ಗ್ರಾಮು, ಅರ್ಧ ಲೀಟ್ರು ಎಷ್ಟು ಬೇಕಾರಾಗಿರ್ಬೋದು. ಆ ಒಂದು ಎಣ್ಣೆನ, ಎಳ್ಳೆಣ್ಣೆನ ನೀವು ಪೂರ್ತಿಯಾಗಿ ಒಂದು ಡಬ್ಬಿಗೆ ಹಾಕ್ಕೋಬೇಕಾಗತ್ತೆ. ತಗೊಂಡು ರೆಡಿ ಇಟ್ಕೊಂಡಿರೋ ಡಬ್ಬಿಗೆ ಹಾಕಬೇಕಾಗತ್ತೆ. ಅದಾದಮೇಲೆ ನಾನು ಹೇಳಿದೆ ಮುಖವನ್ನು ತೊಳಿಬಾರ್ದು ಅಂತ. ಆ ಒಂದು ರೀತಿ ಮುಖವನ್ನು ಹಾಳು ಮುಖ ಅಂತ ಹೇಳ್ತಾರೆ. ಬೆಳಗ್ಗೆದ್ದು ನಾವು ಮುಖ ತೊಳೆದೇ ಇದ್ದರೆ ಅದನ್ನು ಹಾಳು ಮುಖ ಅಂತ ಹೇಳ್ತಾರಲ್ವ. ಆ ಒಂದು ಹಾಳು ಮುಖನ ನೀವು ಎಣ್ಣೆ ಬಗ್ಸಿ ಇಟ್ಕೊಂಡಿರ್ತೀರಲ್ವ, ಆ ಒಂದು ಎಣ್ಣೆನಲ್ಲಿ ನಿಮ್ಮ ಮುಖದ ಪ್ರತಿಬಿಂಬವನ್ನು ನೋಡ್ಕೊಳ್ಬೇಕಾಗತ್ತೆ. ನೀವು ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು ಅಥವಾ ಶನಿದೇವರ ದೇವಸ್ಥಾನ ಆಗಿರ್ಬೋದು, ಈ ಒಂದು ದೇವಸ್ಥಾನಗಳಿಗೆ ನೀವು ಈ ಒಂದು ಎಣ್ಣೆನ, ಅಂದರೆ ನೀವು ಬೆಳಗ್ಗೆದ್ದು ಮುಖ ತೊಳೆದಂಗೆ ಹಾಳು ಮುಖನ ಆ ಎಣ್ಣೆನಲ್ಲಿ ನೋಡ್ಕೊಂಡು ಆ ಪ್ರತಿಬಿಂಬ ಕಾಣ್ತಾ ಇರತ್ತಲ್ಲ, ಆ ಒಂದು ಎಣ್ಣೆನ ದೇವಸ್ಥಾನಕ್ಕೆ ನೀಡಬೇಕಾಗತ್ತೆ. ಈ ಒಂದು ಹಾಳು ಮುಖ ಯಾಕೆ ನೋಡೋದು ಅಂದರೆ, ನಾವು ಬೆಳಗ್ಗೆದ್ದ ತಕ್ಷಣ ನಮ್ಗೆ ಎಷ್ಟು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ನಮ್ಮಲ್ಲಿ, ಅದೇ ರೀತಿ ನೆಗೆಟಿವ್ ಎನರ್ಜಿ ಕೂಡ ಇರುತ್ತೆ. ಮನೆಯಲ್ಲಿ ಹಿರಿಯರು ಹೇಳ್ತಾರೆ ಗೊತ್ತಾ, ಎದ್ದ ತಕ್ಷಣ ಮೊಬೈಲ್ ನೋಡಬೇಡ ಅಥವಾ TV ನೋಡಬೇಡ, ಇನ್ನೇನೋ ಒಂದು ಮಾಡಬೇಡ, ಹಾಳು ಮುಖ ಹಾಗೆ ಇಟ್ಕೋಬಾರ್ದು, ಫಸ್ಟು ಮುಖ ತೊಳ್ಕೊ ಹೋಗು ಅಂತಾರೆ ಅಲ್ವಾ. ಸೊ ಮುಖಕ್ಕೆ ನಾವು ನೀರನ್ನು ಹಾಕ್ಕೊಳ್ಳೋದಕ್ಕೂ ಮುಂಚಿನ ಮುಖವನ್ನು ಹಾಳು ಮುಖ ಅಂತ ಹೇಳ್ತಾರೆ. ಆ ರೀತಿ ನಾವು ಮುಖ ತೊಳೆದೆ ಆ ಮುಖವನ್ನು ದೇವ್ರಿಗೆ ಕೊಡುವಂತಹ ಎಣ್ಣೆಯಲ್ಲಿ ನಾವು ನೋಡಿಕೊಂಡಾಗ ನಮಗೆ ಏನು ಒಂದು ನೆಗೆಟಿವ್ ಎನರ್ಜಿ ಕಾಡ್ತಾ ಇರುತ್ತೆ, ಒಂದು ಶನಿ ದೋಷ ಕಾಡ್ತಾ ಇರುತ್ತೆ, ನಮ್ಮ ಜಾತಕದಲ್ಲಿ ಶನಿ ಪ್ರಭಾವ ಅತಿ ಹೆಚ್ಚಾಗಿರುತ್ತೆ, ಅದೆಲ್ಲವೂ ಕೂಡ ಆ ಗ್ರಹಚಾರ ಕಳೆದು ಹೋಗುತ್ತೆ ಎಣ್ಣೆನಲ್ಲಿ ಅಂತ ಹೇಳ್ತಾರೆ. ಈಗ ಇಷ್ಟು ಮಾಡಿ ಆ ಎಣ್ಣೆನ ಆ ಮುಚ್ಚಳವನ್ನು ಹಾಕಿ ಪಕ್ಕದಲ್ಲಿ ಇಟ್ಬಿಡಿ. ಇನ್ನೂ ನೆನ್ಪಿಟ್ಕೊಳ್ಳಿ, ಈ ಒಂದು ಕೆಲಸನ ನಿಮ್ಮ ಮನೇಲಿ ದೊಡ್ಡೋರು ಯಾರು ನಿಮ್ಗೆ ಮಾಡಿಕೊಡ್ತಾರೆ ಅಂತ ಹೇಳಿದರೆ ಸಹಾಯ ಆಗಲಿ ಅಂತ ಹಿಂದಿನ ದಿವಸನೇ ಬೇಕಾದ್ರೆ ಡಬ್ಬಿಗೆ ಹಾಕಿ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಆದರೆ ನಾನು ಯಾಕೆ ಮರುದಿನನೇ ಅಂತ ಹೇಳ್ತೀನಿ ಅಂದರೆ, ಅದು ಎಣ್ಣೆ ಒಂದು ಹಾಕೋ ಸಂದರ್ಭದಲ್ಲಿ ಯಾರ ಪ್ರತಿಬಿಂಬವನ್ನು ಕೂಡ ನೋಡಬಾರ್ದು. ಈಗ ನಿಮ್ಮ ತಾಯಿಯವರು ಯಾರೋ ಒಬ್ಬರು ಹಾಕುವಾಗ ಒಂದು ಸ್ವಲ್ಪ ಮುಖ ಕಂಡುಬಿಟ್ರೆ ಆ ಎಣ್ಣೆ ಖಂಡಿತ ಬರೋದಿಲ್ಲ. ಯಾರ ಪ್ರತಿಬಿಂಬವನ್ನು ನೀವು ನೋಡಿರಬಾರ್ದು ಅಥವಾ ಯಾರೂ ಕೂಡ ನೋಡಿರಬಾರ್ದು. ಯಾರು ದೋಷ ಇರುತ್ತಲ್ವ ಅವರೇ ನೋಡಬೇಕು. ಅಥವಾ ನಿಮ್ಮ ಮಕ್ಕಳಿಗೆ ನೀವು ಮಾಡಿಸೋದಾದ್ರೆ ಎಣ್ಣೆಯನ್ನು ಹಾಕಿ ಸ್ವಲ್ಪ ದೂರದಲ್ಲಿ ಇಟ್ಬಿಡಿ.
ಅವರ ಮುಚ್ಚಳವನ್ನು ತೆಗೆದು ಅವ್ರ ಮುಖವನ್ನು ನೋಡ್ಕೊಡ್ತಾರೆ. ಅದಾದ ನಂತರ ನೀವು ಮುಚ್ಚಳ ಹಾಕಿ ಸಪ್ರೇಟಾಗಿ ಇಟ್ಬಿಡಿ. ಆ ನಂತರ ನೀವು ಸ್ನಾನವನ್ನು ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ತಗೊಂಡೋಗಿ ಕೊಡ್ಬೋದು. ಇನ್ನು ಸ್ನಾನದ ಸಮಯ ಯಾವುದು ಅಂತ ಹೇಳ್ತೀನಿ. ತುಂಬಾ ಮುಖ್ಯವಾದ ಸ್ನಾನದ ಸಮಯ ಅಂದಿನ ದಿನ ಬೆಳಗ್ಗೆ 4:30ರಿಂದ 5:30 ಒಳಗಡೆ ನೀವು ಸ್ನಾನವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಅದಾಗಿಲ್ಲ ಅಂದರೆ ಸ್ವಲ್ಪ ಲೇಟಾಗಾದರೂ ಸರಿ, ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ಹೋಗಿ ದೇವಸ್ಥಾನಕ್ಕೆ ಎಣ್ಣೆ ಕೊಡೋದಕ್ಕಿಂತ ನೀವು ಸಂಜೆ 6 ಗಂಟೆ ಮೇಲೆ, ಮುಸ್ಸಂಜೆ ಹೊತ್ತು ಮುಸ್ಸಂಜೆ ಹೊತ್ತು ಅಂತೀವಲ್ಲ, ಆ ಸಮಯದಲ್ಲಿ ಈ ಒಂದು ಎಣ್ಣೆಯನ್ನು ಕೊಟ್ಟು ಒಂದು ಸ್ವಲ್ಪ ಕಾಣಿಕೆಯನ್ನು ಕೊಟ್ಟು ನೀವು ಶನಿದೇವರು ಅಥವಾ ಆಂಜನೇಯ ಸ್ವಾಮಿ ದೇವರಿಗೆ ನೀವು ಅರ್ಚನೆಯನ್ನು ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಖಂಡಿತ ಎಲ್ಲ ಶನಿ ದೋಷ ಕೂಡ ಬಿಟ್ಟು ಹೋಗುತ್ತೆ.